ಬಾರಿ ಕಂಟಿ ಒಯ್ದ ಗೋರಿ ಮೇಲೆ ಯಾಕ ಜಡಿತಾರ?
ಹೌದ್ ಹೌದ್ರಿ, ಬಾರಿ ಕಂಟಿನ ಹೋದ ಗೋರಿ ಮೇಲೆ ಯಾಕೆ ಜಡಿತಾರ?
ಹೌದ್ರಿ, ರಗಡ್ ಕಂಟಿಗಳು ಇದ್ವು ಅಲ್ರಿ.
ಹಾ ಹಾ ಮುಸಲ್ಮಾನ್ ಧರ್ಮದೊಳಗ ಹೇಳಿಕ್ರ ಬಾಯಾಗ ಬಾಟ್ಲಿ ಹಾಕೋದಾಕತಿ.
ಹೌದಲ್ರಿ, ಹೌದ್ರಿ,
ಬಾಯಾಗ ಬಾಟ್ಲಿನ ಹೇಳಿಲ್ಲ ಅಂದ್ರ ಹಾ ಹಾ.
ಹೇಳ್ತಾರ ಹೇಳ್ತಾರ್ರಿ. ಯಾವ ರಾಜ ದೊಡ್ಡವ ಹೇಳ ತಮ್ಮ ರಾಜರಲ್ಲಿ, ಗಣಪತಿಗಳು ಎಷ್ಟ ಮಂದಿ ಹೊಸರಬೇಕು ಸಭದಲ್ಲಿ. ಗಣಪತಿ ಮೊದಲಿನ ಶಿರ ಹೋಯ್ತು ಯಾವಲ್ಲಿ, ಎಲ್ಲಿ ಸಾಲಿ ಕಲಿತ ಬ್ರಹ್ಮದೇವ್ರ, ಅವಾಗ ಯಾವ ಎದ್ದ ಮಾಸ್ತರ, ಏ ಮಾತ ಬಹಳ ದೋಸ್ತರ. ಬ್ರಹ್ಮನ ಐದನೇ ಶಿರ ಎಲ್ಲಿ ಹೋಯ್ತು ಶಾಯೇರ,
ಹೇಳು ಶಾಹಿರ ಗೆಯಗ ಗಾಗೆಯ ಗಾಗೆಯ.
ಬ್ರಹ್ಮನ ಐದನೇ ಶಿರ ಎಲ್ಲಿ ಹೋಯ್ತು ಶಾಯೇರ.
ಹೇಳು ಶಾಹಿರ ಗೆಯಗ ಗಾಗೆಯ ಗಾಗೆಯ.
ಕಾಮಧೇನು ಕಲ್ಪವೃಕ್ಷ ಹುಟ್ಟ್ಯಾವ್ಯಾವ ಸ್ಥಳದಲ್ಲಿ, ಚಿಂತಮನೆ ಮುಕ್ತ ಫಲ ಯಾವ್ಯಾವ ಜಾಗದ ಮ್ಯಾಲೆ. ಅಮೃತ ಅಂದರೇನು ಕೂಗೆ ಹೇಳ ಬಾಯೇಲೆ, ಕರ್ಮ ನರಕ ಎಷ್ಟ ಪ್ರಕಾರ ಮರಿಲಾರ್ದೆ ಹೇಳು ಶಾಹಿರ. ಎಂದ ತೆಳೆದ ಹೋಗತೈತಿ ಸಾರ, ಯಾವ ತತ್ತಿಯ ಒಳಗ ಕತ್ತಲೂಟದ ಕವಿಗಾರ,
ಹೇಳು ಕವಿಗಾರ ಗೆಯಗ ಗಾಗೆಯ ಗಾಗೆಯ.
ಯಾವ ತತ್ತೆಯ ಒಳಗ ಕತ್ತಲೂಟದ ಕವಿಗಾರ,
ಹೇಳು ಕವಿಗಾರ ಗೆಯಗ ಗಾಗೆಯ ಗಾಗೆಯ.
ಏ ಕತ್ತಲಿ ಕಣ್ಣ ಎತ್ತಿ ನೋಡೇತ ಎಲ್ಲೇ, ಕತ್ತಲಿ ಕಣ್ಣ ಎತ್ತಿ ನೋಡೇತ. ಏ ಕತ್ತಲಿ ಕಣ್ಣ ಎತ್ತಿ ನೋಡೇತ ಎಲ್ಲೇ, ಏ ಭೂಮಿ ತಲೆ ಯಾವುದನ್ನ ಆಕಿ ಕಾಲ ಎಲ್ಲ ಸುಜ್ಞಾನ.
ಎಪ್ಪತ್ತೇಳು ಒಪ್ಪದೇಳು ತಪ್ಪದೇಳು ಕಡಿಗನ ಗೆಯಗ ಗಾಗೆಯ ಗಾಗೆಯ.
ಹೇ ಮಕ್ಕದ ವಿಸ್ತಾರ ಲೆಕ್ಕ ಕೇಳ್ತೇನೆ, ಏ ಚೊಕ್ಕ ಹೇಳ ತಪಸಿಲ, ಅದಕ್ಕ ಕಂಬ ಎಷ್ಟು ಬಾಗೇಲ. ಏ ಉರ್ದು ಭಾಷೆದಾಗ ಒಂಬತ್ತ ಚಕ್ರದ ಹೆಸರ ಹೇಳಪ್ಪ ಸೇಲ ಸೇಲ. ಏ ಉರ್ದು ಭಾಷೆದಾಗ ಒಂಬತ್ತ ಚಕ್ರದ ಹೆಸರ ಹೇಳಪ್ಪ ಸೇಲ ಸೇಲ. ಏ ಕುರಾನ್ ಬರ್ದ ಕವಿ ಕರ್ತರು ಯಾರ್ಯಾರು? ಏ ಕುರಾನ್ ಬರ್ದ ಕವಿ ಕರ್ತರು ಯಾರ್ಯಾರು? ಏ ಯಾರ್ಯಾರಾದ್ರೂ ಸಾಕಿಲ್ಲ, ಅದಕ್ಕ ಯಾರದೆತ್ತ ಅನುಕೂಲ. ಏ ಅಲ್ಲ ಅಂಸುರ ಯಾವಲ್ ಹುಟ್ಟಿತೋ ಎಲ್ಲೇ ಹೇಳತಾ ಕಾಲ. ಏ ಅಲ್ಲ ಅಂಸುರ ಯಾವಲ್ ಹುಟ್ಟಿತೋ ಎಲ್ಲೇ ಹೇಳತಾ ಕಾಲ. ಏ ಇಸ್ಲಾಂದ ಗುರುಗಳ ಹೆಸರ ಕೇಳತೇನೆ. ಏ ಇಸ್ಲಾಂದ ಗುರುಗಳ ಹೆಸರ ಕೇಳತೇನೆ. ಏ ತರಕ ಮಾಡಿ ಹೇಳಣ್ಣ, ಇದು ಹೇಳಲಾರ್ದ ಬಿಡುದಿಲ್ಲ. ಏ ಮಸೂತಿಗೆ ಹೋದಾಗ ಮಸೂತಿ ನಿನಗೆ ನಂತು ನೀನೇ ನಂದ ಮ್ಯಾಲ. ಏ ಮಸೂತಿಗೆ ಹೋದಾಗ ಮಸೂತಿ ನಿನಗೆ ನಂತು ನೀನೇ ನಂದ ಮ್ಯಾಲ. ಮುಸಲ್ಮಾನ್ರ ಗೋರಿ ಮ್ಯಾಲ ಎರಡು ಕಲ್ಯಾಕ ಎಡತಾರ, ಆ ಎರಡು ಕಲ್ಲಿನ ಹೆಸರ ಹೇಳ ಕವಿಗಾರ. ಬಾರಿಕಂಟೆ ಒಯ್ದ ಗೋರಿ ಮ್ಯಾಲ ಯಾಕ ಜಡಿತಾರ? ಮೊಹರಾಮ ಹೊಟ್ಟಿತು ಯಾಕ? ಏ ದುಸ್ರತೆ ಸಮೇತ ಹೇಳಬೇಕ, ಆ ಪಂಜಿ ಮರ್ಮ ತಿಳಿಬೇಕ, ಸರ್ವೆಲ್ಲ ಶಾಸ್ತ್ರ ಬಲ್ಲವನೇ ಕಟ್ಟತನ ಇದಾಕ.
ತಟ್ಟದಾನ ಇದಕ್ಕಾಗೆಯಾಗ ಗಾಗೆಯ ಗಾಗೆಯ
ತಟ್ಟತನ ಸರ್ವೆಲ್ಲ ಶಾಸ್ತ್ರ ಬಲ್ಲವನೇ ತಟ್ಟತನ ಇದಾಗ ತಟ್ಟತನ ಇದಕ.
ತಟ್ಟದಾನ ಇದಕ್ಕಾಗೆಯಾಗ ಗಾಗೆಯ ಗಾಗೆಯ.
ಇಲ್ಲಿ ಏನ್ ಕೇಳ್ತಾರ ನೋಡ್ರಿ ನಮ್ ಕವಿಗಳ.
ಏನ್ ಕೇಳ್ತಾವ್ರಿ?
ಮುಸಲ್ಮಾನರ ಗೋರಿ ಮೇಲೆ ಎರಡು ಕಲ್ಲು ಯಾಕ ಇಡತಾರ?
ಹೌದ್ ಹೌದ್ರಿ, ಇವ ಮುಸಲ್ಮಾನ ಗೋರಿ ಮ್ಯಾಲ ಎರಡು ಕಲ್ಲು ಯಾಕೆ ಇಡ್ತಾರ ಅಂತ ಕೇಳ್ತಾರ.
ಹೌದ್
ಹೌದ್ರಿ.
ಹಾ, ಮತ್ತೇನ್ ಕೇಳ್ತಾರ?
ಆ ಎರಡು ಕಲ್ಲಿನ ಹೆಸರ ಹೇಳೋ ಕವಿಗಾರ.
ಹಾ ಹಾ ಈಗ ಹಿಂದೂ ಮನುಷ್ಯ ಸತ್ತಂದ್ರೆ ಒಂದ ಕಲ್ಲು ಇಡ್ತಾರಲ್ರಿ ಇವ.
ಹೌದಲ್ರಿ, ಒಂದ ಕಲ್ಲು ಇಡ್ತಾರ್ರಿ.
ಹಿಂದೂ ಮನುಷ್ಯ ಸತ್ತಂದ್ರೆ ಒಂದ ಕಲ್ಲು ಇಡ್ತಾರ, ಯಾರು ಐದು ಕಲ್ಲು ಇಡ್ತಾರ.
ಹೌದ್ರಿ, ಇಡ್ತಾರ್ರಿ.
ಹಾ ಹಾ ಅತುರ್ ಹೆಸರೇನು ಮುಸಲ್ಮಾನ್ ಧರ್ಮದೊಳಗ?
ಹೌದ್ರಿ, ಎರಡು ಕಲ್ಲು ಇಡ್ತಾರ್ರಿ.
ಎರಡು ಕಲ್ಲು ಇಡ್ತಾರ. ಕಾಲ್ ಕಡೆ ಕಲ್ಲಿಗೆ ಏನಂದ್ರ
ತಲಿ ಕಡೆ ಕಲ್ಲಿಗೆ ಏನಂದ್ರ?
ಎರಡು ಕಲ್ಲಿನ ಹೆಸರು ನಾವು ಕೇಳಾತೀವ್ರಲ್ಲ.
ಹೌದ್ರಿ, ಕೇಳತ್ತೇವ್ರಿ.
ಹಾ, ನೋಡೋಣ್ರಿ ಏನೇನ್ ಹೇಳ್ತಾರ.
ಹೌದ್ರಿ, ಬಾರಿ ಕಂಟಿ ಒಯ್ದ ಗೋರಿ ಮೇಲೆ ಯಾಕ ಜಡಿತಾರ?
ಹೌದ್ ಹೌದ್ರಿ, ಭಾರಿ ಕಂಟಿನ ಹೋದ ಗೋರಿ ಮೇಲೆ ಯಾಕೆ ಜಡಿತಾರ?
ಹೌದ್ರಿ, ರಗಡ್ ಕಂಟಿಗಳು ಇದ್ವು ಅಲ್ರಿ.
ಹಾ ಹಾ ಮುಸಲ್ಮಾನ್ ಧರ್ಮದೊಳಗ ರಗಡ್ ಕಂಟಿದ್ದು, ಮೇ ಬೇಣದು ಇದ್ದು, ಜಾಲಿ ಇದ್ದು, ಹಾ ಎಲ್ಲ ಕಂಟಿ ಬಿಟ್ಟು ಭಾರಿ ಕಂಟಿನ ಓದ ಯಾಕೆ ಜಡಿತಾರ?
ಹೌದಲ್ರಿ, ಮಾಯಿನದು ಇದ್ದು. ಹೌದ್ರಿ, ಬಾರಿ ಕಂಟಿನ ಒಯ್ದ ಯಾಕೆ ಜಡಿತಾರ್ರಿ?
ಹಾ, ಮತ್ ಮೊಹರಮ ಹುಟ್ಟಿದ್ದ ಯಾಕಂತ ಕೇಳ್ತಾರ.
ಹೌದ್ರಿ, ಮೊಹರಮ ಹುಟ್ಟಿತು ಯಾಕ?
ಆ ಪಂಜಿ ಮರ್ಮ ತಿಳಿಬೇಕ.
ಹೌದ
ಹೌದಲ್ರಿ,
ನೋಡುನ್ರಿ ಏನೇನ್ ಪಂಜಿ ಮರ್ಮ ತಿಳಿಸ್ತಾರ.
ಹಾ
ಏನೇನು ಬಿಡ್ತಾರ
ಎಲ್ಲ ಬಿಟ್ಟು ಮನಿಗ್ ಹೋಗ್ಕಾರು.
ಯಾರಿಗ್ ಗೊತ್ತ್ರಿ?
ಏ ಮಾಸ್ತರ್ ಅದಾರಲ್ಲ, ಗುರುಗಳ್ರ ಬಾಯಿಲೆ ಹೇಳ್ತಾರ.
ಹೌದ್ರಿ, ಗುರುಗಳು ಹಿಂದ ಅದಾರಂದ್ರ ಹೇಳ್ತಾರ್ರಿ.
ಹಾ ಹಾ ಮಂಗಳೂರು ಗುರುಗಳು ಅದಾರಲ್ರಿ, ಅವ್ರ ಬಾಯಿಲ್ಯಾರ ಹೇಳ್ತಾರ ನೋಡುನು.
ಹೌದಲ್ರಿ, ಹೌದ್ ಹೌದ್ರಿ,
ಬಾಯಿಲ್ಯಾರ ಹೇಳಿಕ್ಕಿದ್ರ ಬಾಯಾಗ ಬಾಟ್ಲಿ ಹಾಕೋದಾಕತಿ.
ಹೌದ್ರಿ,
ಬಾಯಾಗ ಬಾಟ್ಲಿನ ಹೇಳಿಲ್ಲ ಅಂದ್ರ ಹಾ ಹಾ ನಡೀಲ್ರಿಪ್ಪ.
ಹೇಳ್ತಾರ ಹೇಳ್ತಾರ್ರಿ. ನಡೀಲ್ರಿ. ಮುಸಲ್ಮಾನ್ರ ಗೋರಿ ಮೇಲೆ ಎರಡು ಕಲ್ ಯಾಕ ಇಡತಾರ? ಆ ಎರಡು ಕಲ್ಲಿನ ಹೆಸರ ಹೇಳ ಕವಿಗಾರ. ಬಾರಿ ಕಂಟೆ ಒಯ್ದ ಗೋರಿ ಮ್ಯಾಲ ಯಾಕ ಜಡಿತಾರ? ಮೊಹರಮ ಹುಟ್ಟಿತು ಯಾಕ? ಅದು ಸತಿ ಸಮೇತ ಹೇಳಬೇಕ, ಆ ಪಂಜಿ ಮರ್ಮ ತಿಳಿಬೇಕ. ಸರ್ವೆಲ್ಲ ಶಾಸ್ತ್ರ ಬಲ್ಲವನೇ ತಟ್ಟತನ ಇದಾಗ, ತಟ್ಟತನ ಇದಕ.
ತಟ್ಟದಾರ ಇದಕ್ಕಾಗೆಯಾಗ ಗಾಗೆಯ ಗಾಗೆಯ
ಸರ್ವೆಲ್ಲ ಶಾಸ್ತ್ರ ಬಲ್ಲವನೇ ತಟ್ಟತನ ಇದಾಗ, ತಟ್ಟತನ ಇದಕ.
ತಟ್ಟದಿರ ಇದಕ್ಕಾಗೆಯಾಗ ಗಾಗೆಯ ಗಾಗೆಯ.
ಮತ್ತೊಂದ ಮಾತ ನಿನಗ ಕೇಳತೇನಿ ಶಾಹೀರ.
ಹಾ
ದೇವರ ಗುಡಿಯ ಒಳಗ ಗಂಟೆ ಯಾಕ ಕಟ್ಟತಾರ?
ಕಟದಾರ
ಪೂಜಾದ ಟೈಮಿಗೆ ಶಂಕ ಯಾಕ ಹೊಡಿತಾರ?
ಯಾಕ ಹೊಡಿದಾರ
ಅವೇ ಚಿತ್ರ ಯಾಕ ಹೊಸ್ತಿಲಕ? ಬಸವಣ್ಣ ಮೂರ್ತಿ ಅಲ್ಯಾಕ? ಸರಿಯಾಗಿ ಮಾಡಿ ಹೇಳತರಕ. ಮೋದಿ ಕಡೆ ಮಾರಿ ಯಾವದೈತಿ ಹೇಳು ಸಾಧ್ಯ, ಹೇಳು ಸಾಧ್ಯ.
ಹೇಳು ಸಾಧ್ಯಕ ಗೆ ಗ ಗ ಗೆ ಗ ಗೆ
ಮೋದಿ ಕಡೆ ಮಾರಿ ಯಾವದೈತಿ ಹೇಳು ಸಾಧ್ಯ, ಹೇಳು ಸಾಧ್ಯಕ.
ಹೇಳು ಸಾಧ್ಯಕ ಗೆ ಗ ಗ ಗೆ ಗ ಗೆ.
ಇಲ್ಲೇನ್ ಕೇಳ್ತಾರ ನೋಡ್ರಿ ನಮ್ ಕವಿಗಳ.
ಏನ್ ಕೇಳ್ತಾರಿವ?
ದೇವರ ಗುಡಿಯ ಒಳಗ ಗಂಟಿ ಯಾಕ ಕಟ್ಟತಾರ?
ಹಾ, ದೇವರ ಗುಡಿಯಾಗ ಗಂಟಿ ಯಾಕೆ ಕಟ್ತಾರ ಅಂತ ಕೇಳತ್ತೀರಿ.
ಹೌದ್ರಿ. ಪೂಜಾದ ಟೈಮಿಗೆ ಶಂಕ ಯಾಕ ಹೊಡಿತಾರ?
ಹಾ ಹಾ ಶಂಕ ಯಾಕೆ ಹೊಡಿತಾರ?
ಹೌದ್ರಿ. ಆವಿ ಚಿತ್ರ ಯಾಕ ಹೊಸ್ತಿಲಕ? ಬಸವಣ್ಣ ಮೂರ್ತಿ ಅಲ್ಯಾಕ
ಹೌದ್ ಹೌದ್ರಿ ವಾ, ಯಾವ್ದಕ್ ಎದಕ್ ಎದಕ್ ಅದಾವ ಹೇಳ್ತಾರ್ರಿ.
ಹೇಳ್ತಾರಂತ್ರಿ.
ಆ ವಿಚಿತ್ರ ಯಾಕೈತಿ?
ಹೌದ್ರಿ.
ಬಸವಣ್ಣ ಮೂರ್ತಿ ಅಲ್ಲಿ ಯಾಕೈತಿ?
ಹೌದ್ರಿ.
ಗುಡಿಯಾಗ ಯಾಕೆ ಗಂಟಿ ಕಟ್ತಾರು?
ಹೌದ್ರಿ.
ಇಟ್ಟೆಲ್ಲ ಕವಿಗಳು ಕೇಳ ಹತ್ಯಾರ.
ಮೋದಿ ಕಡೆ ಮಾರಿ ಮಾಡಿ ಯಾವ್ದೈತಿ ಸದ್ಯಕ್ಕ?
ಹಾ, ಮೋತಿ ಕಡೆ ಮಾರಿ ಮಾಡಿ ಯಾವ್ದೈತಿ ಹೇಳೋ ಸದ್ಯಕ್ಕಂತ ಕೇಳ್ತಾರ.
ಹೌದ್ರಿ. ಹೌದ್ರಿ. ಏನು ಹೇಳ್ತಾರೋ ಏನ್ ಹೇಳ್ತಾರೋ ನೋಡ್ರಿ.
ಏ ಹೇಳ್ತಾರ ಹೇಳ್ತಾರೆ.
ಹೇಳ್ತಾರಂತ್ರಿ.
ಇವನು ಹೇಳಕ್ ಹಚ್ಚಿರಿ ನೀವಾಗ?
ಏನ್ ನೋಡ್ರಿ, ಮತ್ ಹೇಳಿ ಹೇಳಲಿಲ್ಲ ಅಂದ್ರೆ ಹೇಳುದ್ರಿ ಅವ್ರ ಬಾಳೆ.
ಏ ಹೇಳ್ತಾರ ಹೇಳ್ತಾರ.
ನಡೀರಿ.
ಹಾ.
ದೇವರ ಗುಡಿ ಒಳಗ ಗಂಟೆ ಯಾಕ ಕಟ್ಟತಾರ? ಪೂಜಾದ ಟೈಮ್.